ಆರ್ ಬಿ ತಿಮ್ಮಾಪುರ ಸಾಹೇಬರು ಇವತ್ತು ವಿಶ್ವವಿದ್ಯಾಲಯದ ನಡೀತಕ್ಕಂಥ ಸಸ್ಯ ಸಂತೆಗೆ ಆಗಮಿಸ್ತಾ ಇದ್ದಾರೆ. ವಿಶ್ವವಿದ್ಯಾಲಯ ಪರವರಿಗೆ ತುಂಬಾ ವಿರುದ್ಧದ ಸ್ವಾಗತ ಕೋರುತ್ತಾ ರೈತ ಬಾಂಧವರು ಸೇರಿದ್ದಾರೆ.
ಕತ್ರಿ
ಜಿಲ್ಲೆಯ ಪ್ರಮುಖ ಈ ಕಡೆ ಈ ಕಡೆ ಬುಕ್ಕ ಮಾಡಿ, ನೀವು ಈ ಕಡೆಯಿಂದ ಬರ್ರಿ, ಈ ಕಡೆ.
ಸರ್, ಇದು
ತಮಗೆಲ್ಲ ಗೊತ್ತಿದೆ, ಸಸ್ಯ ಸಂತೆ ಉದ್ಘಾಟನೆ ಸಮಾರಂಭವನ್ನು ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರು, ಅಬಕಾರಿ ಸಚಿವರು, ಕರ್ನಾಟಕ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಸಚಿವರು ಬಾಗಲಕೋಟೆ ಇವರು ನೆರವೇರಿಸಿದ್ದಾರೆ.
ಗಿಡ ಇವತ್ತು ಈ ಸಸ್ಯ ಸಂತೆ ಅಂತೆ
ಲಕ್ನೋ ಪಾಟರ್
Sasya Santhe ಅಂತಕ್ಕಂಥ
ಈ ಒಂದು ಕಾರ್ಯಕ್ರಮ ಏನಂದ್ರೆ, ಈಗ ಮಳೆ ಶುರು ಮಳೆ ಬಂದಿದೆ, ಈಗೆಲ್ಲ ಅವರ ಚಟುವಟಿಕೆಗಳು ಶುರುವಾಗ್ತಾ ಇದೆ. ಅವ್ರಿಗೀಗ ನಾಟಿ ಮಾಡ್ಲಿಕ್ಕೆ ಒಂದು ಸೂಕ್ತವಾದಂತ ಸಮಯ. ಅವರಿಗೆ ಬೇಕಾಗಿರ್ತಕ್ಕಂಥ ಗುಣಮಟ್ಟದ ಗಿಡಗಳನ್ನ, ಹಣ್ಣಿನ ಗಿಡಗಳು ಏನು ನಮ್ಮಲ್ಲಿ ಈಗ ಎಲ್ಲಾ ತರದ ಗಿಡಗಳನ್ನು ಇಲ್ಲಿ ರೆಡಿ ಮಾಡಿಟ್ಟಿದ್ದೀವಿ, ಈಗಾಗಲೇ ಸೇಲ್ ಆಗ್ತದೆ. ಮತ್ತೆ ಒಳ್ಳೆ ಬೀಜ, ಅವನ್ನ ಗುಣಮಟ್ಟದ ಬೀಜಗಳನ್ನ ನಾವು ಈಗಾಗಲೇ ಸುಮಾರಷ್ಟು ಸೇಲ್ ಆಗಿದೆ, ಅವನ್ನೆಲ್ಲ ಅವರಿಗೆ ಕೊಡಬೇಕು. ಮತ್ತೆ ಪರಿಕರಗಳು ಸರ್, ಬಯೋ ಏಜೆಂಟ್ಸ್ ಅವನ್ನೆಲ್ಲ ರೆಡಿ ಮಾಡಿ ಅವ್ರಿಗೊಂದು ಅರಿವು ಮೂಡಿಸ್ಲಿಕ್ಕೆ ಮತ್ತೆ ಕೊಡ್ಲಿಕ್ಕೆ ಒಂದು ಇದು ಒಂದು ವ್ಯವಸ್ಥೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮಲ್ಲಿ ಏನೇನು ಸಿಗ್ತವೆ ಅವನ್ನೆಲ್ಲ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ವಿ. ಹೌದು ಸರ್, ಎಲ್ಲ ನಮ್ಮ ಯೂನಿವರ್ಸಿಟಿ ಅಸೋಸಿಯೇಷನ್ ಅಲ್ಲಿ ಆಗಿರೋ.
ಎಲ್ಲ ಕಾಗಜಿ ಅಂತ ಇಂಡಿಲಿಂದ ಸರ್, ಕಾಗಜಿ ಇಂಡಿಲಿಂದ ಸರ್, ಜವರ್ಲಿಂದ ಫೇಮಸ್ ಸರ್.
ಬಿಜಾಪುರ ಇಂಡಿಯಾ ಬಹಳ ಫೇಮಸ್ ಅಲ್ಲ ಸರ್, ಅದರದ್ದೇ ಸರ್ ಅದು.
ಇಲ್ಲಿ ಚೆನ್ನಾಗಿ
ಹೌದು ಸರ್,
ಹ್ಞೂ ಸರ್, ಇಲ್ಲಿ ಚೆನ್ನಾಗಿ ಬರುತ್ತೆ,
ಹೌದು ಸರ್.
ಭಾಳ ಚೆನ್ನಾಗಿ
ಅದು ಪೂರ್ವಜಕ್ಕೆ ಒಂದು ಇತಿಹಾಸನೇ ಐತೆ ಸರ್. ಅದು ಇತಿಹಾಸನ ಸಹಿತ ತೆಗೆದು ವಿಶ್ವವಿದ್ಯಾಲಯ ಇವತ್ತು ಅದನ್ನ ಟ್ಯಾಗ್ ಮಾಡಿಸಿದ್ದಾರೆ ಸರ್, ಜಿ I tag ಅಂತ ಹೇಳಿ.
ಲ್ಯಾಂಡ್ ಇದ್ರ ಮೇಲೆ ಬರುತ್ತಾನೆ ಏನದು
ಆ ಒಂದು ವಾತಾವರಣ
ಹಾಂ ಸರ್,
ಅದು ಚೆನ್ನಾಗಿ ಬರ್ಬೇಕಾದ್ರೆ
ಸರ್.
ವಾತಾವರಣಕ್ಕೆ ಮತ್ತು ಅಲ್ಲಿ ಮಣ್ಣಿನ ಗುಣಲಕ್ಷಣ ಪೂರಕವಾಗಿ ಅಲ್ಲಿರ್ತಕ್ಕಂಥ ಗುಣಧರ್ಮಗಳನ್ನು ಅದು ಸೂಚಿಸುತ್ತಾ ಇದೆ.
ನೀವು ಅಲ್ಲಿ ಇದನ್ನೇ ತಂದು ಕೊಡ್ತೀರಲ್ಲ,
ಹೌದು
ಹೌದು
ಇಲ್ಲಿ ಗುಣಧರ್ಮಕ್ಕೆ ಅದು ಅದೇ ಇದರಲ್ಲಿ ಬೆಳೀತಾ ಇದೆ.
ಹೌದು ಸರ್, ಅದೇ ಬರ್ತಾ ಇದೆ ಸರ್.
ಹೌದು ಸರ್, ಅದೇ ಸೇಮ್ ಬರುತ್ತೆ ಸರ್, ಸೈಜ್ ಬರುತ್ತೆ, ಸೈಜು ಆಮೇಲೆ ಕಲರ್ ಎಲ್ಲ ಭಾಳ ಚೆನ್ನಾಗಿ.
ಬಿಜಾಪುರ ಬಾಗಲಕೋಟೆ ಸೇಮ್ ಇದೆ ಸರ್ ಕ್ಲೈಮೆಟಿಕಲ್ ಕಂಡೀಷನ್ಸ್.
ಇಲ್ಲಿ ಮಾವು ಸರ್ ವೆರೈಟಿ ಇದೆ, ಹುಣಸಿ ಅಂತ ಹೇಳಿ.
ವಿಶ್ವವಿದ್ಯಾಲಯ ಅಡಿಯಲ್ಲಿ ಇವತ್ತು ವಿವಿಧ ಹಣ್ಣುಗಳ ಸಂಸ್ಕರಣಾ ತಳಿಗಳನ್ನು
ಹುಣಸಿಯಲ್ಲೇ ಹುಣಸಿ ಡಿಮಾಂಡ್ ಇದೇನೆ ಇವಾಗ.
ರೈತ ಬಾಂಧವರು ಬಂದಿದ್ದಾರೆ. ರೈತರಿಗೆ ಒಂದು ಸಸ್ಯ ಸಂತೆಯ ಒಂದು ಸಮಾರಂಭಕ್ಕಾಗಿ ಸನ್ಮಾನ್ಯ ಸಚಿವರು ಅವರಿಗೆ ಉಡುಗೊರೆಯಾಗಿ ಒಂದು ಪೇರಲೆ ಗಿಡವನ್ನು ಹಾಗೂ ಹುಣಸೆ ಗಿಡವನ್ನ ಸಚಿವರಿಂದ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೇವೆ. ಒಂದು ನೆನಪಿನ ಸಂಗಾತಿಯಾಗಿ ವಿಶ್ವವಿದ್ಯಾಲಯ ಅಡಿಯಲ್ಲಿ ಇವತ್ತು ಸಸ್ಯ ಸಂತೆ ಬೃಹತ್ ಪ್ರಮಾಣದಲ್ಲಿ ಇವತ್ತು ರೈತ ಬಾಂಧವರಿಗೆ ಅನುಕೂಲ ಮಾಡ್ತಕ್ಕಂಥ ಒಂದು ವಾತಾವರಣ ಬಿಂಬಿಸ್ತಾ ಇದೆ. ಅನೇಕ ತಳಿಗಳನ್ನು ಸಂಶೋಧನೆ ಮಾಡಿದೆ. ಹಣ್ಣುಗಳ ತಳಿ ಮತ್ತು ಪುಷ್ಪಾಲಂಕಾರ ತಳಿಗಳು ಹಾಗೂ ತರಕಾರಿ ತಳಿಗಳು. ಇಲ್ಲ ನಮ್ಮ ಸುನಗದಾರ್ ಸರ್ ಅವರು.
ಐತೆ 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 ಐತೆ.
ಬರ್ರಿ ಕಡೆ ಬರ್ರಿ.
ಮೀಟು ಮಣ್ಣ.
ನಿಂದ್ರ ಸರ್. ಹೌದು.
ಇವತ್ತು ಆವರಣದಲ್ಲಿ ಕಾಣ್ತಕ್ಕಂಥ ವಿವಿಧ ಸಸ್ಯಗಳನ್ನ ವಿಶ್ವ ಸಂತೆಗಳಲ್ಲಿ ಇವತ್ತು ಮಾರಾಟಕ್ಕೆ ರೈತರಿಗೆ, ಗ್ರಾಹಕರಿಗೆ, ರೈತ ಬಾ
ಸರ್ ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಹೇಳಿದ್ದೀವಿ ಸರ್, ಎಲ್ಲರಿಗೂ ಹೇಳಿದ್ದೀವಿ ಸರ್, ಎಲ್ಲರಿಗೂ
ಹೇಳುವ ಕರ್ತವ್ಯ ಮಾಡಿರಿ. ಯಾರು
ಎಲ್ಲ ಅಲಂಕಾರ ಸಸ್ಯಗಳು ಸರ್, ಪುಷ್ಪದ್ರುಮದ
ಎಲ್ಲರನ್ನೂ ಮನೆಗೆ ಹೋಗಿ ನಾವು ಇನ್ವೈಟ್ ಮಾಡ್ತೀವಿ.
ಫೋನು ಮಾಡಿ.
ಇವತ್ತು ಅಲಂಕಾರ ಸಸ್ಯಗಳ ಜೊತೆಗೆ ವಿವಿಧ ಗುಲಾಬಿ ತಳಿಗಳನ್ನಾಗಲಿ, ಸುಗಂಧ ರಾಜ ಅಂತಕ್ಕಂಥ ಹೂವಿನ ತಳಿಗಳನ್ನಾಗಲಿ ಇವತ್ತು ವಿಶ್ವವಿದ್ಯಾಲಯ ರೈತರಿಗಾಗಿ ಉಪಯೋಗಕ್ಕಾಗಿ.
ಈಗ ಪ್ರೊಸೆಸ್ ಸ್ಟಾರ್ಟಿಂಗ್ ಈಗ ಇದು ರೈತರಿಗೆ ಉಪಯೋಗ ಆಗ್ಬೇಕಷ್ಟೇ. ಇದು ರೈತರಿಗೆ, ಅವ್ರಿಗೆ ನಾವೇನು ನೋಡೋರು
ಸ್ವಲ್ಪ ನೋಡಿ ಸರ್, ಇವು
ಈಗ
ನೋಡ್ತೀವಿ
ಬೇರೆ
ಆರ್ಗ್ಯಾನಿಕ್
ಹೋಗ್ತೀವಿ.
ಬೇರೆ ಎಲ್ಲ ಪಾಟ್ ಸೈಜ್ಗಳಲ್ಲಿ ಎಲ್ಲ ಅಲಂಕಾರಿಕ ನಮ್ಮ ಬಾಗಲಕೋಟೆಗೆ ಬಹಳಷ್ಟು ಬೇಡಿಕೆ ಇದೆ ಸರ್.
ಇದು ಅಲಂಕಾರಿಕ ಗಿಡನ ಇದು.
ಹಾ, ಇದೆಲ್ಲ ಅಲಂಕಾರ.
ಆರ್ನಮೆಂಟಲ್ಸ್ ಮತ್ತು ಫ್ಲವರ್ಸ್. ನಾವು ಆಲ್ಮೋಸ್ಟ್
ಈ ಕೆಲವು ಟೀಗ್ ಹಾಕ್ತಾರ ಇಲ್ಲಿ, ಇದ ಬೇರೆ.
ಈಗ ಲೆಮನ್ ಅಂತ ಬರ್ತದೆ, ಲೆಮನ್ ಗ್ರಾಸ್ ಅಂತ ಬರ್ತದೆ, ಅದು ಏರೋಮೆಟಿಕ್ ಬರ್ತದೆ. ಇವೆಲ್ಲ ಅಲಂಕಾರಿಕ ಸಸ್ಯಗಳು ಸರ್. ಎಲ್ಲ ಪಾಟ್ ಸೈಜ್ಗಳಲ್ಲಿ ಮಾಡಿದ್ದೀವಿ. ಗುಲಾಬಿ, ಆಮೇಲೆ ದಾಸವಾಳ ಬಹಳಷ್ಟು.
ಸರ್, ಇದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ನಮ್ದು Horticulture crop.
ಪಿ ಒ ಪಿ ಕೊಡಿ madam. P O P
ಎಲ್ಲ ತೋಟಗಾರಿಕಾ ಬೆಳೆ ಅದು ಕೂಡ
ಕೊಡು ಒಂದು ಪಿ ಒ ಪಿ.
ಇದರಲ್ಲಿ ನಮ್ಮ ಎಲ್ಲ ತೋಟಗಾರಿಕಾ ಬೆಳೆಗಳ ಬಗ್ಗೆ ಮಾಹಿತಿ ಇದೆ ಸರ್. ಇಷ್ಟು ಬೆಳೆಗಳದ್ದು ಇಲ್ಲಿ ನಾವು ಇದರಲ್ಲಿ ಇದು ಮಾಡಿದ್ವಿ.
ಎಲ್ಲ ತಾಂತ್ರಿಕತೆ ಅಳವಡಿಸಿದೆ.
ಇಷ್ಟು ಈಗ ಹಣ್ಣಿನ ಬೆಳೆಗಳು, ಇಷ್ಟು ಹಣ್ಣಿನ ಬೆಳೆಗಳದ್ದು, ಇಷ್ಟು ತರಕಾರಿ ಬೆಳೆಗಳದ್ದು, ಬೇರೆ ಬೇರೆ ಎಲ್ಲ ಬೆಳೆಗಳದ್ದು ಅದೊಂದು ಇಷ್ಟು ಎಲ್ಲ ತರಕಾರಿ ಬೆಳೆಗಳು ಸಂಪೂರ್ಣ ಮಾಹಿತಿ, ಯಾವ್ಯಾವ ತಳಿಗಳು, ಏನು ರೋಗ ಕೀಟ, ಎಷ್ಟು ಸ್ಪೇಸಿಂಗ್ ಹಾಕೋಬೇಕು, ಎಲ್ಲ ಸಂಪೂರ್ಣ ಮಾಹಿತಿ.
ಎಲ್ಲ ಬೆಳೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ.
ಜನರಲ್ ರೆಕಮೆಂಡೇಶನ್ಸು ಇದೆ ಸರ್. ಯೂನಿವರ್ಸಿಟಿ ರಿಲೀಸ್ ಮಾಡಿದ ಎಲ್ಲ ಟೆಕ್ನಾಲಜಿ ಇದರಲ್ಲಿ ಇದೆ. ಹಳೆ ಕೆಮಿಕಲ್ಸ್ ಎಲ್ಲ ತೆಗೆದು ಹೊಸ ಕೆಮಿಕಲ್ಸು, ಆರ್ಗ್ಯಾನಿಕ್ ಜಾಸ್ತಿ ಇದರಲ್ಲಿ ಆ್ಯಡ್ ಮಾಡಿದ್ವಿ. ಇದು two fifty sir. Actually state ಡಿಪಾರ್ಟ್ಮೆಂಟ್ನವರು fifty percent ಧನ ಸಹಾಯ ಮಾಡಿದ್ರು ಸರ್. ಅದಕ್ಕೆ ಅವ್ರದ್ದು ಆರ್ಥಿಕ ನೆರವು ಅವ್ರದ್ದೇ ಇರೋದ್ರಿಂದ ಫೈವ್ ಹಂಡ್ರೆಡ್ ರುಪೀಸ್ ಆದ್ರೆ ಟೂ ಫಿಫ್ಟಿಗೆ.
ಇವೆಲ್ಲ ಬೇರೆ ಬೇರೆ ವಿಷಯಗಳ ಬಗ್ಗೆ ನಮ್ಮಲ್ಲಿ
ರೈತರಿಗೆ ಉಪಯೋಗ ಆಗ್ಬೇಕು. ನಾವೇನು ನೋಡ್ತೀವಿ ಹೋಗ್ತೀವಿ. ಆಕ್ಚುಲಿ ಅದೇ ನಾವು ರೈತರಲ್ಲ ಬಿಡು.
ಎಲ್ಲೆಲ್ಲಿ ಐತಿ ರೈತರ ಅದೇ ನಮ್ಗೆ ಗೊತ್ತಿಲ್ಲ. ಬಿಸ್ನೆಸ್
ಸರ್. ಈಗ
ರೊಕ್ಕ ಬರೋದು ರೈತರ ಜೊತೆ ಲಿಂಕ್ ಐತೆ.
ನಮ್ಮ ಅದಕ್ಕೆ ಹಂಗ
ಆರ್ಗ್ಯಾನಿಕ್
ಮರ ನಾನು
ನಂಬರ್
ದುಡ್ಯಾರು ಬೆವರು ಗೊತ್ತಿಲ್ಲ ನಿಮ್ಗೆ.
ಹಾಂ
ಆರ್ಗ್ಯಾನಿಕ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಇವೆಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗ್ ನಮ್ಮ ಕೆಮಿಕಲ್ ಫರ್ಟಿಲೈಸರ್ಸ್ ಎಲ್ಲ ಕಡಿಮೆ
ಕಾಣೋದಿಲ್ಲ ಮರ ನಾನು ಇಲ್ಲಿ ಇವರು ಪತ್ರಕರ್ತರು ಅವ್ರು ಏನು ಮಾಡಕ್ ಬರಂಗಿಲ್ಲ.
ತಡಿ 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 ತಡಿ, ಈಗ ಇಲ್ಲಿ ಬಾಯಲ್ಲಿ, ಮುಂದೆ ಮುಂದೆ ಬಾಯಲ್ಲಿ.
ಮಾಡಲಿಕ್ಕೋಸ್ಕರ ಇದನ್ನ ಈಗ ನಮ್ಮ ಪ್ರಾಡಕ್ಟ್ಸ್, ನಮ್ಮ ಯೂನಿವರ್ಸಿಟಿ ಟೆಕ್ನಾಲಜಿ.
ನಮಸ್ಕಾರ. ಹೋತ್ರ.
ಇವೆಲ್ಲ ನಮ್ಮ ಟೆಕ್ನಾಲಜಿ ಸರ್, ನಮ್ಮ ಯೂನಿವರ್ಸಿಟಿ ಟೆಕ್ನಾಲಜಿಯಿಂದ ಮಾಡಿರೋದು.
ಇದೆ ಅಷ್ಟರಲ್ಲಿ ಆ ಲೆವೆಲ್
ಅಲ್ಲ, ನೀವು ಒಂದ್ ಮಿನಿಟ್ ಸರ್.
ಜೈವಿಕ ಅಂತ ಇದು ಮೊದಲು ಗೊತ್ತಿಲ್ಲ.
ಇದು ಕೃಷ್ಣ ಪ್ರಭಾ ಅಂದ್ರೆ ನಮ್ಮ ಟ್ರೇಡ್ ಮಾರ್ಕ್ ಸರ್. ಇದು ಕೃಷ್ಣ ಪ್ರಭಾ ಅಂತೇಳಿ ಮ- ಮೊದಲು ಏನ್ ಬರ್ತದೆ ಅದೆಲ್ಲ ನಮ್ಮ
ಒಂದು
ಕೃಷ್ಣ ರಿವರ್ ಏನಿದೆ ಸರ್, ಘಟಪ್ರಭಾದ ನೆನಪಿಗೋಸ್ಕರ ವಿಶ್ವವಿದ್ಯಾಲಯದ ಒಂದು ಗ್ರೇಡ್ ಇಟ್ಟು ಕೃಷ್ಣ ಪ್ರಭಾ ಎಲ್ಲ ಪ್ರಾಡಕ್ಟ್ಗಳನ್ನು ಇವತ್ತು ರೈತರಿಗೆ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ನಾವು ಬಹಳಷ್ಟು ಇದೆ ಸರ್, ಆಮೇಲೆಲ್ಲ ದಾಳಿಂಬೆ ಇದೆ. ಇವತ್ತು ಬಹಳಷ್ಟು ರೊಕ್ಕ ಕೀಟನಾಶಕಗಳ ರೈತರು ವಿನಿಯೋಗ ಮಾಡ್ತಾರೆ. ಬಟ್ ಸಾವಯವ.
ನೀವು ಅವ್ರು ಇಲ್ಲಿ ಬಂದು ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರು ಏನು ಕೇಳ್ತಾರೆ?
ಕಮರ್ಷಿಯಲೈಸ್ ಕೊಡ್ತೀವಿ.
ಸರ್, ಇನ್ಕ್ಯುಬೇಷನ್ ಸೆಂಟರ್ ಅಂತ ಅವರೇ ನಮ್ಮಲ್ಲಿ ಫಾರ್ಮ್ನಾಗ ಬಂದು ಈಗ ಮಾಡ್ತಾ ಇದ್ದಾರೆ ಸರ್. ಇಬ್ಬರು ಮೂರು ರೈತರು ಮಾಡಿ ತಂದು ಮತ್ತು ವಿದ್ಯಾರ್ಥಿ ಪಿ ಎಚ್ ಒಬ್ಬ ಹುಡುಗ ಅವನೇನು ಮತ್ತೆ ಪಿ ಎಚ್ ಎಂಟಮಾಲಜಿ ಕೀಟಶಾಸ್ತ್ರ ಮಿಷನ್ ಅವನೇ ಸ್ವಂತ ಮಾಡಿ ರೈತರು ಕೊಡ್ತಾ ಇದ್ದಾರೆ. ಆ ವ್ಯವಸ್ಥೆ ವಿಶ್ವವಿದ್ಯಾಲಯ ಮಾಡಿದೆ ಸರ್. ಕೊಟ್ಟು ಹಸ್ತಾಂತರ ಮಾಡಿರ್ತೀವಿ ಸರ್.
ಯಾರು ಇದು ಅಲ್ಲ, ಯಾರೇ ರೈತ ಮಾಡುವಷ್ಟು ಸರಳ ಇದೆಯೋ ಅಥವಾ
ಯಾರು ಬೆಳಿಬೇಕು ಸರ್. ಬಹಳ ಸರಳ ಸರ್. ರೈತರು ಸಾಮಾನ್ಯ ಇವತ್ತು ರೈತರ ಕೂಟ ಏನ್ ಮಾಡಿದೆ ಸರ್?
ಅದಕ್ಕೆ ನಾವು ಹೇಳ್ಕೊಡ್ತೀವಿ ಸರ್.
ಟೆಕ್ನಾಲಜಿ ಕಲ್ಚರ್ ಕೊಡ್ತೇವೆ ಸರ್ ನಾವು. ಟೆನ್ ಪರ್ಸೆಂಟು ಅವರು ಟೆನ್ ಪರ್ಸೆಂಟ್ ನೈನ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಮಾಸ್ ಮಲ್ಟಿಪ್ಲಿಕೇಶನ್ ಅವ್ರು ಮಾಡಿ ಜೈವಿಕ್ ಕೇರ್ ಅಂತ ಹೇಳಿ ಎಂಟಮಾಲಜಿ ಪಿ ಎಚ್ ಡಿ ಮಾಡಿದವ್ರು ಮಾಡ್ತಾರೆ. ಅಕ್ರಾಸ್ ಕರ್ನಾಟಕ, ಇವನ್ ಆಂಧ್ರ ಪ್ರದೇಶ, ತಮಿಳುನಾಡು ಹೋಯ್ತಾರೆ. ಕೊರಿಯರಲ್ಲಿ ನಾವು ಕಳಿಸ್ಕೊಡ್ತೇವೆ.
ಇನ್ನೊಂದು ವಿಶೇಷ
ಪ್ರೊಡಕ್ಷನ್ ಮಾಡೋದು ಬೇರೆದವ್ರು.
ಕೊಡ್ತಾ ಇದ್ದೀವಿ, ಕಮರ್ಷಿಯಲೈಸೇಷನ್ ಆಗಿದೆ.
ಆ ಕಡೆ ನಮ್ಮ ಫೋಟೋ ನಿಮ್ಮ ಫೋಟೋನ ಬರಲ್ಲ.
ರಾಯಲ್ಟಿ
ಮೇಡಮ್ ಕೇಳೇ ಇಲ್ಲ, ಹೆಂಗೆ ಹಿಂಗೆ
ಯೂನಿವರ್ಸಿಟಿ ಕೊಡ್ತಾರೆ.
ಕೇಳೇ ಇಲ್ಲ ಅವ್ರು. ಆಗ ಹೇಳಕತ್ತಾರ.
ಆರು ಜನ.
ಬರೇ ಬರ್ತಾ ಇದನ್ನ.
ಇದೆ ಸರ್, ಅಲ್ಲಿ ಅವ್ರು ಮಾಡಿದ್ವಿ, ಅಲ್ಲಿ ಡಿಸ್ಪ್ಲೇ ಮಾಡಿದ್ವಿ ಸರ್. ಯೂನಿವರ್ಸಿಟಿ
ಆ್ಯಕ್ಚುಲಿ ನಮ್ದು ಏನಿರುತ್ತೆ ಅಂದ್ರೆ ಮೈಕ್ರೋಬಿಯಲ್ ಪಾಪ್ಯುಲೇಷನ್ಸ್. ನಾವು ಮೈಕ್ರೋಬಿಯಲ್ ಪಾಪ್ಯುಲೇಷನ್ಸ್ ಎಷ್ಟು ಹೆಚ್ಚಿಗೆ ಕೊಡ್ತೀವಿ ಅಷ್ಟು ಪ್ರಮಾಣದಲ್ಲಿ ನಮಗೆ ಇವನ್ ಕೀಟಗಳನ್ನು ಹತೋಟಿಗೆ ಇರ್ತೈತಿ, ರೋಗಗಳನ್ನು ಹತೋಟಿಗೆ ಇರುತ್ತೆ, ಪ್ಲಸ್ ನ್ಯೂಟ್ರಿಯೆಂಟ್.
ಇದನ್ನ ತಯಾರಿ ಮಾಡಕ್ಕೆ ಏನು ನಿನಗೆ ರಾ ಮೆಟೀರಿಯಲ್?
ನಾವು ಟಾಕ್ ಬೇಸ್ಡ್ ಇರುತ್ತೆ ಸರ್, ಪ್ಲಸ್ ಇನ್ನೊಂದಿಷ್ಟು.
ಸರ್, ಇನ್ನೊಂದು ಸ್ಟೋರಿ ಹೇಳ್ಬಿಡ್ತೀನಿ ಸರ್. ಹುನಗುಂದಾಗ ಸರ್, ಲಾಸ್ಟ್ ಇಯರ್ ಭಾಳ ಬ್ಲ್ಯಾಕ್ ಥ್ರಿಪ್ಸ್ ಅಂತ ಬಂತು ಸರ್. ಕನಿಕಾಲ ಅಂತ ಸಣ್ಣ ಕೀಟ, ರಸ ಇದೆ, ಮೆಣಸಿನ್ಕಾಯಿ ಭಾಳ ಹಾಳಾಗಿತ್ತು. ಅವರೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೀಟನಾಶಕ ತೊಗೊಂಡು ಹೊಡಿತಾ ಇದ್ರು. ನಾವು ಅಲ್ಲಿ ಹೋಗಿ ಅವ್ರಿಗೆಲ್ಲ ತೋರಿಸಿದಾಗ ಇವತ್ತು ನಮ್ಗೆ ಸಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಎಷ್ಟು ರೊಕ್ಕ ಉಳಿತಾ ಇದೆ ಸರ್.
ಇದಕ್ಕೆ ನಿನ್ನ ರಾ ಮೆಟೀರಿಯಲ್ ಏನು?
Talk sir, talk powder culture.
Sir, ಇದು ಇಲ್ಲಿ ಮ್ಯಾಗ್ನೀಷಿಯಂ ಸಿಲಿಕೇಟ್ ಅಂತ ಬರ್ತದೆ ಸರ್, ಸೋಡಿಯಂ ಸಿಲಿಕೇಟ್, ಮ್ಯಾಗ್ನೀಷಿಯಂ ಸಿಲಿಕೇಟ್ ಅಂತ ಬರುತ್ತೆ. ಆ ಟಾಕ್ ಪೌಡರ್ ಪ್ಲಸ್ ನಮ್ಮದು ರೈಸ್ ಗ್ರೇನ್ಸ್ ಒಳಗಡೆ ಮಾಸ್ ಪ್ರೊಡಕ್ಷನ್ ಮಾಡ್ತೀವಿ ಸರ್. ಪ್ರೊಡಕ್ಷನ್ ಮಾಡಿ ಒಂದು ರೇಷಿಯೋ ಒನ್ ಇಷ್ಟು ತ್ರೀ ರೇಷಿಯೋದಲ್ಲಿ ಮಿಕ್ಸ್ ಮಾಡಿಬಿಡ್ತೀವಿ. ಪ್ರೊಡಕ್ಷನ್ ಭಾಳ ಸಿಂಪಲ್ ರಾ ಮಟೀರಿಯಲ್ ಇದೆ ಸರ್. ಏನು ಇದು ಟಾಕ್ ಇದು ಏನಿದೆ ಸರ್, ಬರ್ತಾರೆ ಬೆಂಗಳೂರಿಂದನೂ ಕೊಡ್ತಾರೆ, ಇಲ್ಲೇ ಲೋಕಲ್ ಕಂಪ್ನಿಗಳು ಕೊಡ್ತಾರೆ. ಬಟ್ ಅಷ್ಟು ಕ್ವಾಲಿಟಿ ಇಲ್ಲ ಅನ್ಸೋದು ಚೆನ್ನಾಗಿಲ್ಲ.
ಕಲ್ಚರ್.
ರೇಟ್ ಇದು ಲಿಕ್ವಿಡ್
ಇದು ಇದಕ್ಕೆ ತಯಾರಾಗಕ್ಕೆ ಏನ್ ಬೇಕು?
ಸರ್, ಇದು ರೈಸ್ ಬೇಕಾಗ್ತದೆ ಸರ್. ನಾವು ಏನು ತಿನ್ನೋದು ನುಚ್ಚಕ್ಕಿ ಇರ್ತಾವಲ್ಲ ಸರ್, ನುಚ್ಚಕ್ಕಿ ಒಳಗಡೆ ಅದಕ್ಕೆ ಇನಾಕ್ಯುಲೇಷನ್ ಮಾಡ್ತೀವಿ. ಸ್ಟೆರಿಲೈಸೇಷನ್ ಮಾಡಿಬಿಟ್ಟು ಇನಾಕ್ಯುಲೇಷನ್ ಮಾಡಿದ್ವಿ ಆರ್ಗಾನಿಸಮ್ಸ್ ಆರ್ಗಾನಿಸಮ್ ಇನಾಕ್ಯುಲೇಷನ್ ಮಾಡಿದ ಒಂದು ಹದಿನೈದು ದಿನದಾಗ ನಮ್ಗೆ ರೆಡಿ ಆಗುತ್ತೆ ಸರ್ ಆರ್ಗಾನಿಸಮ್. ಅದನ್ನು ಪೌಡರ್ ಫಾರ್ಮ್ ಮಾಡ್ಕೋತೀವಿ. ಪೌಡರ್ ಫಾರ್ಮ್ ಮಾಡ್ಕೊಂಡ್ಬಿಟ್ಟು ಇದನ್ನ ಏನಂತಂದ್ರೆ ಟಾಕ್ ಪೌಡರ್ ನಾವು ಏನು ರಾ ಮಟೀರಿಯಲ್ ತರಿಸ್ತೀವಿ ಅದ್ರ ಜೊತೆ ಅದನ್ನ ಮಿಕ್ಸ್ ಮಾಡ್ಕೋತೀವಿ. ಅದು ಮಿಕ್ಸ್ ಮಾಡೋ ಉದ್ದೇಶ ಏನಂತಂದ್ರೆ ಮಾಯಿಶ್ಚರ್ನ ಸಪ್ಲೈ ಮಾಡ್ತದೆ, ಆ ಮೈಕ್ರೋ ಆರ್ಗಾನಿಸಮ್ ಸಾಯಿಲಾರಂಗೆ ನೋಡ್ಕೊಳ್ತದೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ ವರೆಗೆ. ಆ ಉದ್ದೇಶದಿಂದ ಇದನ್ನೊಂದು ಟಾಕ್ ಬೇಸ್ಡ್ ಫಾರ್ಮುಲೇಷನ್ ಜಾಸ್ತಿ ಮೂವ್ಮೆಂಟ್ ಆಗ್ತಾ ಇದೆ ರೈತರಿಗೆ ಕಂಪೇರ್ ಟು ನಮ್ಮ.
ಈಗ ರೈತರು ಸಹಿತ ಸಾವಯವ ಉತ್ಪಾದನೆ ನಮ್ಮಿಂದ ತಗೊಂಡು ಉತ್ಪಾದನೆ ಮಾಡಕತ್ತಾರೆ ಸರ್. ಮೊಗಲ್ದಾಗ ಈಗ ಫಾರ್ಮರ್ಸ್ ಪ್ರೊಡಕ್ಷನ್ ಕಂಪ್ನಿ ಅಂತ ಮಾಡಿದಾರಲ್ಲ ಸರ್, ನಮ್ಮಿಂದ ಟೆಕ್ನಾಲಜಿ ಬೈ ಮಾಡ್ಕೊಂಡು ಅವರೇ ಉತ್ಪಾದನೆ ಮಾಡತ್ತೆ, ಅವ್ರಿಗೆ ಇನ್ನೂ ಈಸಿ ಆಗ್ತಾ ಇದೆ.
ಅದೇ ಇಂಪಾರ್ಟೆಂಟ್. ಲ್ಯಾಬ್ರೇಟರಿಯಿಂದ ಫೀಲ್ಡಿಗೆ ಹೋಗ್ಬೇಕಲ್ಲ.
ಅಲ್ಲಿ ಆಗ್ಲಿಲ್ಲ ಸರ್. ಹೌದೌದು ಸರ್.
ಹೋಗಿದಾವ್ ಸರ್.
ಲ್ಯಾಬ್ರೇಟರಿಯಿಂದ.